ನೀವು ಹತ್ತು ವರ್ಷ, ಹನ್ನೆರಡು, ಹದಿನೈದು ವರ್ಷದವ್ರು ಇದ್ದಾಗ ನಿಮ್ಮ ಮನೇಲಿ ಉಪ್ಪು ಯಾವ್ದು ಬಳಸ್ತಿದ್ರು ಅಂತ ನೋಡಿ. ಎಲ್ಲರೂ ಕೆಂಪು ಉಪ್ಪು ಬಳಸ್ತಿದ್ರು, ಬ್ರೌನ್ ಉಪ್ಪು ಬಳಸ್ತಿದ್ರು, ಹಳಕ್ ಉಪ್ಪು ಬಳಸ್ತಿದ್ರು. ಈಗ ಟಿ ವಿಲಿ ತೋರಿಸಿದ್ರಲ್ಲ ಅನ್ನಪೂರ್ಣ ಉಪ್ಪು, ಅದು ಕಂಪ್ನಿ ಯುನಿಲಿವರ್ ಲಿಮಿಟೆಡ್, ಅದ್ರ ಹೆಸರು ಅನ್ನಪೂರ್ಣ ಉಪ್ಪು. ಮೂರ್ಖರು ನಾವು. ಸ್ವತಂತ್ರ ಬಂದಿಲ್ಲ ಭಾರತಕ್ಕೆ, ಸ್ವರಾಜ್ಯ ಬಂದಿದೆ, ಸ್ವರಾಜ್ಯ ಬಂದಿಲ್ಲ. ನಾವಿನ್ನೂ ಸಹಿತ ಆ, ಆ, ಸ್ವತಂತ್ರ ಇಲ್ಲದೇನೆ ಇದ್ದೀವಿ. ಆ ಬಿಳಿ ಉಪ್ಪು ತಿನ್ನಕ್ಕೆ ಶುರು ಮಾಡಿದ ಮೇಲೆ ಒಂದೂರ ಎಂಟು ರೋಗವನ್ನು ಡಿವೈಡೆಡ್ ಬೈ ಆರು ಮಾಡಿದರೆ ಎಷ್ಟಾಗ್ತದೆ? ಹದಿನೇಳು ಹದಿನೆಂಟು ಆಗುತ್ತೆ. ಅದರಲ್ಲಿ ಬಿಳಿ ಉಪ್ಪು ತಿನ್ನೋದ್ರಿಂದನೇ ಹದಿನಾರು ಕಾಯಿಲೆ ಬಂದಿದೆ. ಬೇಕಾದ್ರೆ ನೀವು ತೆಗೆದು ನೋಡಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತದೆ white salt is nothing but poison ಅಂತ ಹೇಳಿ. ಅಷ್ಟು ಗೊತ್ತಿದ್ದು ಸಹಿತ ನಾವು ಉಪ್ಪು ತಿಂತಾ ಇದ್ವಿ. ಅದೇ ಉಪ್ಪಿನ ಕಾರಣದಿಂದ ಇವತ್ತು ಕ್ಯಾನ್ಸರ್ ಬರೋದಕ್ಕೆ ಅದು ಒಂದು ಕಾರಣ ಆಗಿದೆ. ಒಂದೂರ ಎಂಟು ರೋಗ ಇರೋದು, ಅದಕ್ಕೆ ನೆನಪಿರಲಿ ಅಂತ ಆಂಬ್ಯುಲೆನ್ಸ್ಗೂ ಒಂದೂರ ಎಂಟು ಅಂತ ಹಾಕಿದ್ದಾರೆ.